ಹಲೋ ಮಕ್ಕಳೇ, ನಮಸ್ತೆ. India Literacy Project ಪ್ರಸ್ತುತಪಡಿಸುತ್ತಿರುವ ವಿಡಿಯೋ ಸರಣಿಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು LibreOffice Impress ಟೂಲ್ನ ಯಾವ ರೀತಿ ಲಾಂಚ್ ಮಾಡಬೇಕು ಹಾಗೂ ಅದರ ಓವರ್ವ್ಯೂನ ನೋಡೋಣ. ಹಾಗಾದರೆ ಶುರು ಮಾಡೋಣ ಮಕ್ಕಳೇ. ಮೊದಲು ನಾವು ಒಂದು ಪ್ರಾಜೆಕ್ಟ್ ವರ್ಕ್ನ ಕೊಟ್ಟಿರ್ತಾರೆ ನಿಮ್ಮ ಟೀಚರ್ಸು. ಅದರಲ್ಲಿ ನೀವು ವಿಜಯನಗರ ಎಂಪೈರ್ ಬಗ್ಗೆ ಬರೀ ಅಂತ ಹೇಳ್ತಾರೆ, ವಿಜಯನಗರ ಸಾಮ್ರಾಜ್ಯದ ಬಗ್ಗೆ. ಆವಾಗ ನೀವು ಬರೆದು ತೋರಿಸ್ತೀರಾ ಈ ರೀತಿಯಾಗಿ ಚಿಕ್ಕದು. ಸೊ ಅವಾಗ ಏನಂತಾರೆ, ಮತ್ತು ನಿಮಗೆ ಚೇಂಜ್ ಮಾಡಿಬಿಟ್ಟು ಅದನ್ನು ಬಾರ್ಡ್ರ್ ಹಾಕ್ರಿ ಅಂತ ಹೇಳ್ತಾರೆ. ಅವಾಗ ಬಾರ್ಡ್ರ್ ಹಾಕ್ತೀರಾ, ಇದು ಸಿಂಪಲ್ ಆಗಿದೆ, ಇದು ಬೇಡ ಅಂತ ಅಂತಾರೆ. ಮತ್ತೇನು ಮಾಡಂತಾರೆ, ಅವಾಗೇನು ಚೇಂಜಸ್ ಹೇಳ್ತಾರೆ ನಿಮ್ಗೆ, ಅದು ನಡ್ಬರ್ಕ ವಿಜಯನಗರ ಎಂಪೈರ್ ಅನ್ನೋದೇನದಲ್ಲ, ಅದು ನೀವು ಮೇಲೆ ಬರೆದಿದ್ರೆ ಅದಕ್ಕೆ ಸೆಂಟರಿಗೆ ಬರೋ ಥರ ಮಾಡು ಅಂತ ಹೇಳ್ತಾರೆ. ಅವಾಗ ಮಾಡಿದಾಗ ನೀವು ಈ ರೀತಿಯಾಗಿ ಒಂದು ಫೈನಲಲ್ಲಿ ಮಾಡ್ತೀರಾ. ಇದಕ್ಕೆ ನಾವು ಇಷ್ಟು ಮಾಡಬೇಕಾದ್ರೆ ಎಷ್ಟು ಪೇಜಸ್, ನಮ್ಮ 3-4 ಪೇಜಸ್ ಹಾಳಾಗುತ್ತೆ. ಆಮೇಲೆ ಏನು ಹೇಳ್ತಾರೆ ನಿಮಗೆ, ಮತ್ತೆ ಚೇಂಜಸ್ನ ಮಾಡಬೇಕಾದ್ರೂ ನಿಮಗೆ ಎಲ್ಲನೂ ಮತ್ತೊಮ್ಮೆ ಮತ್ತೊಮ್ಮೆ ಬರಿಬೇಕಾಗತ್ತೆ ನೀವು. ಅದಕ್ಕಾಗಿ ಇವಾಗ ನಾವು LibreOffice Impressನ ಯೂಸ್ ಮಾಡಿ ಒಂದು ಪ್ರೆಸೆಂಟೇಷನ್ನ ಮಾಡಿದ್ರೆ ಅದರಲ್ಲಿ ಒಂದೇ ಸ್ಲೈಡಲ್ಲಿ ನಾವು ಎಲ್ಲ ರೀತಿಯ ಚೇಂಜಸ್ನ ಮಾಡ್ಬೋದು. ಹಾಗಾದರೆ ಮಾಡೋಣವಾ ಇವಾಗ ನಾವು. ಸೊ ಮೊದಲು ನಾವು ಶೋ ಅಪ್ಲಿಕೇಶನ್ ಹೋಗ್ಬಿಟ್ಟು ಇಲ್ಲಿ ಟೈಪ್ ಟು ಸರ್ಚ್ ಅಂತ ಇದ್ದಲ್ಲಿ ಇಂಪ್ರೆಸ್ ಅಂತ ಟೈಪ್ ಮಾಡಬೇಕು. ಇಂಪ್ರೆಸ್ ಅಂತ ಟೈಪ್ ಮಾಡಿದಾಗ ಇಲ್ಲಿ ಇಂಪ್ರೆಸ್ನ ಲೋಗೋ ಕಾಣಿಸ್ತಾ ಇದೆ ನಿಮಗೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಈ ರೀತಿಯಾಗಿ ಒಂದು ಟೆಂಪ್ಲೇಟ್ನ ಸೆಲೆಕ್ಟ್ ಮಾಡಬೇಕು ಅಂತ ಓಪನ್ ಆಗುತ್ತೆ. ಇದು ಟೆಂಪ್ಲೇಟ್ ಅಂದರೆ ಏನು ಅಂತ ಅಂದರೆ, ನಾವು ಆಗಲೇ ಹೇಳಿದೆವಲ್ಲ ಬ್ಯಾಕ್ಗ್ರೌಂಡ್ ಡಿಸೈನ್ ಅಂತ. ನೀವು ಡಿಸೈನ್ ಮಾಡಬೇಕಾದ್ರೆ ಕೈಯಿಂದ ಸ್ಕೆಚ್ ಪೆನ್ಸ್ ಯೂಸ್ ಮಾಡಬೇಕಾಗತ್ತಾ, ಪೆನ್ಸ್ ಯೂಸ್ ಮಾಡಬೇಕಾಗತ್ತಾ, ಕಲರ್ ಕಲರ್ ಬೇಕಾಗುತ್ತೆ. ಅದೇ ರೀತಿಯಾಗಿ ನಾವು ಇದರಲ್ಲಿ ಏನು ಮಾಡ್ತೀವಿ, ಟೆಂಪ್ಲೇಟ್ ಅಂತ ಬಳಸ್ತೀವಿ. ಟೆಂಪ್ಲೇಟ್ ಅಂದರೆ ಒಂದು ಸ್ಲೈಡಿಗೆ ನಾವು ಅಪ್ಲೈ ಮಾಡಿದ್ರೆ ಅದು ಏನಾಗುತ್ತೆ, ಎಲ್ಲ ಸ್ಲೈಡಿಗೂ ತಾನಾಗೆ ಅದೇ ರೀತಿಯಾಗಿ ಬರ್ತಾ ಹೋಗುತ್ತೆ. ಸೊ ಇವಾಗ ನಾವು ಇದರಲ್ಲಿ ಯಾವುದೋ ಒಂದು ಟೆಂಪ್ಲೇಟ್ನ ಸೆಲೆಕ್ಟ್ ಮಾಡೋಣ. ಇದನ್ನು ಸೆಲೆಕ್ಟ್ ಮಾಡಿ ಇವಾಗ ನಾನು ಇದು ಬೇಕಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಓಪನ್ ಅಂತ ಕೊಟ್ಟರೆ ಏನಾಗುತ್ತೆ ಅಂದರೆ ಆ ಟೆಂಪ್ಲೇಟು ಈ ರೀತಿಯಾಗಿ ಬರುತ್ತೆ. ಕರೆಕ್ಟ್ ಅಲ್ವಾ? ಈಸಿಯಾಗಿದೆ ಅಲ್ಲ ಇದು. ಇವಾಗ ಇಲ್ಲಿ ಮೇಲ್ಗಡೆ ಏನು ಕಾಣಿಸ್ತಾ ಇದೆಯಲ್ಲ, ಅನ್ಟೈಟಲ್ 1 ಅಂತ LibreOffice Impress ಅಂತ ಕಾಣಿಸ್ತಾ ಇದೆಯಲ್ಲ, ಇದನ್ನು ನಾವು ಟೈಟಲ್ ಬಾರ್ ಅಂತ ಕರಿತೀವಿ. ಏನಂತ ಕರಿತೀವಿ? Title bar, correct. ಇಲ್ಲಿ ಫೈಲ್, ಎಡಿಟ್, ವ್ಯೂ, ಇನ್ಸರ್ಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಇದನ್ನು ನಾವು ಮೆನು ಬಾರ್ ಅಂತ ಕರಿತೀವಿ. ಇಲ್ಲೇನು ಕಾಣಿಸ್ತಾ ಇದಾವಲ್ಲ ಇವೆಲ್ಲ ಟೂಲ್ಸ್ನ, ಇದನ್ನು ನಾವು ಸ್ಟ್ಯಾಂಡರ್ಡ್ ಟೂಲ್ ಬಾರ್ ಅಂತ ಕರಿತೀವಿ. ಇದು ಏನು, ಇದು ಸ್ಲೈಡ್ಸ್ ಪೇನ್ ಅಂತ ಕರಿತೀವಿ, ಇದನ್ನು ಸ್ಲೈಡ್ ಪೇನ್ ಅಂತ ಕರಿತೀವಿ. ಅದೇ ಯಾಕೆ ಅಂತಂದರೆ ಇದು ಯಾವ್ಯಾವ ಸ್ಲೈಡಲ್ಲಿ ನಾವು ಏನೇನು ಮಾಡ್ತೀವಿ ಅನ್ನೋದನ್ನ ನೋಡೋದಕ್ಕೆ ಇಲ್ಲಿ ಈಸಿಯಾಗಿ ಕಾಣಿಸುತ್ತೆ ನಮಗೆ. ಅದಕ್ಕಾಗಿ ನಾವು ಇಲ್ಲಿ ಸ್ಲೈಡ್ ಪೇನ್ನ ನಮಗೆ ಬೇಕಾಗುತ್ತೆ. ಇದು ಬಂದುಬಿಟ್ಟು ಇಲ್ಲಿ ಸೆಂಟ್ರಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಸ್ಲೈಡ್, ಇದನ್ನು ನಾವು ವರ್ಕ್ ಸ್ಪೇಸ್ ಅಂತ ಕರಿತೀವಿ. ಇಲ್ಲಿ ಕೆಳಗಡೆ ಕಾಣೋದನ್ನು ನಾವು ಸ್ಟೇಟಸ್ ಬಾರ್ ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ಪಕ್ಕಕ್ಕಿದೆಯಲ್ಲ, ಇದನ್ನು ನಾವು ಇಲ್ಲಿ ಚಿಕ್ಕದಾಗಿ ಯಾರೋ ಕಾಣಿಸ್ತಾ ಇದೆಯಲ್ಲ, ಇದನ್ನು ನಾವು ಸೈಡ್ ಬಾರ್ ಅಂತ ಕರಿತೀವಿ. ಇದನ್ನು ನಾವು LibreOffice Impressನ ಓವರ್ ವ್ಯೂ ಅಂತ ಹೇಳ್ಬೋದು. ಅದನ್ನು ನಾವು ಇದರಲ್ಲಿ ಇಲ್ಲಿ ಏನಾದರೂ ಒಂದು ಟೆಕ್ಸ್ಟ್ನ ಆ್ಯಡ್ ಮಾಡಬೇಕು. ಇವಾಗ ನಾನು ನಿಮಗೆ ವಿಜಯನಗರ ಎಂಪೈರ್ ಬಗ್ಗೆ ಹೇಳ್ದಲ್ಲ, ಅದನ್ನೇ ಬರಿಬೇಕು ಅಂತ ಅಂದರೆ ಇಲ್ಲಿ ವಿಜಯನಗರ ಎಂಪೈರ್ ಅಂತ ಬರಿತೀನಿ. ಬರೆದು ಇದರಲ್ಲಿ ನಾವು ಏನೇ ಚೇಂಜಸ್ ಹೇಳಿದ್ರಲ್ಲ ನಿಮ್ಮ ಟೀಚರ್ಸು, ಅದನ್ನು ಮಾಡಬೇಕು ಅಂತ ಅಂದರೆ ನಾವು ಇಲ್ಲಿ ಈಸಿಯಾಗಿ ಮಾಡಬಹುದು. ಅದೇ ರೀತಿಯಾಗಿ ಇಲ್ಲಿ ಯಾರು ಮಾಡಿದ್ದಾರೆ ಅಂತ ಬರಿಬೇಕು ಅಂತ ಅಂದರೆ ಬೈ ನಾನಿಲ್ಲಿ ILP ಅಂತ ತಗೋತೀನಿ. ಬೇಕಾದರೆ ನೀವು ನಿಮ್ಮ ಹೆಸರನ್ನ ಹಾಕ್ಬೋದು ಇಲ್ಲಿ. ಅರ್ಥ ಆಯ್ತಾ ಮಕ್ಕಳೇ? ಇಷ್ಟು ಸಿಂಪಲ್ಲಾಗಿ ಟೆಕ್ಸ್ಟ್ ಆ್ಯಡ್ ಮಾಡೋದು ಮತ್ತು ಒಂದು ಸ್ಲೈಡ್ನ ಯಾವ ರೀತಿ ಓಪನ್ ಮಾಡಬೇಕು ಅನ್ನೋದು ಅರ್ಥ ಆಯಿತು ಅಂತ ಅನ್ಕೊತೀನಿ ಇಲ್ಲಿವರೆಗೂ. ಇವಾಗ ನಾವು ಇದನ್ನು ಸೇವ್ ಮಾಡಿ ಇಡೋದು ಯಾವ ರೀತಿ ಅಂತ ನೋಡೋಣ. ಸೇವ್ ಮಾಡಬೇಕು ಅಂತ ಅಂದರೆ ಇಲ್ಲಿ ಫೈಲಲ್ಲಿ ಹೋಗ್ಬಿಟ್ಟು ಇಲ್ಲಿ ಸೇವ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಆ ಫೈಲ್ನ ಇಲ್ಲಿ ನಾವು ಸೇವ್ ಮಾಡ್ಬೋದು. ಇದು ನಮಗೆ ಡೆಸ್ಕ್ಟಾಪಿಗೆ ಬೇಕು ಅಂತಂದರೆ ಡೆಸ್ಕ್ಟಾಪ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಅದ್ರ ಹೆಸರನ್ನ ಕೊಡಬೇಕು. ಇದು ಯಾಕೆ ಮಾಡ್ತೀವಿ ನಾವು ಅಂತಂದರೆ, ನಿಮಗೆ ಯಾವುದಾದ್ರೂ ಒಂದು ಏನಾದರೂ ಬೇಕಾದಾಗ ಒಂದು ಬುಕ್ಸ್ ಅಥವಾ ಏನಾದರೂ ಬೇಕಾಗಿದೆ ಅಂತಂದರೆ, ಈಗ ಸೋಷಲ್ ಬುಕ್ ಬೇಕು ಅಂತಂದರೆ ನಾವು ಅದ್ರ ಬುಕ್ಕನ್ನ ಸೋಷಲಲ್ಲಿ ಹುಡುಕಿದ್ರೆ ನಮಗೆ ಸೋಷಲ್ ಸೆಕ್ಷನಲ್ಲಿರುತ್ತೆ, ಅಲ್ಲಿ ಹುಡುಕಿದ್ರೆ ಈಸಿಯಾಗಿ ಸಿಗುತ್ತಲ್ಲ. ಅದೇ ರೀತಿಯಾಗಿ ನಾವು ಏನು ಮಾಡಬೇಕು ಅಂತ ಅಂದರೆ ಇದನ್ನು ಸೇವ್ ಮಾಡಿ ಒಂದು ಕಡೆ ಸ್ಟೋರ್ ಮಾಡಿಟ್ರೆ ಏನಾಗುತ್ತೆ ಅಂತಂದರೆ ನಮಗೆ ಯಾವಾಗ ಬೇಕೋ ಅವಾಗ ನಾವು ಅದನ್ನು ಓಪನ್ ಮಾಡಿ ಮತ್ತೆ ಅದನ್ನು ಬಳಸ್ಕೋಬಹುದು. ವಿಜಯನಗರ್ ಎಂಪೈರ್ ಅಂತ ಕೊಡ್ತಾಯಿದ್ದೀನಿ. ಇದನ್ನು ಬೇಕಾದರೆ ನಿಮ್ಮ ಹೆಸರಲ್ಲೂ ಕೂಡ ನಾವು ಸೇವ್ ಮಾಡ್ಕೋಬೋದು. ಇವಾಗ ಇದನ್ನು ಸೇವ್ ಅಂತ ಅಂದರೆ ಇದನ್ನು ನೀವು ನಿಮ್ಮ ಹೆಸರಲ್ಲಿ ಅಥವಾ ನೀವು ಬರಿತಾ ಇರೋ ಟಾಪಿಕ್ ಮೇಲೆ ಸೇವ್ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ನಿಮಗೆ ಹುಡ್ಕೋಕ್ಕೆ ಈಸಿಯಾಗಿ ಸಿಗುತ್ತೆ ಅಂತ.
ಇವಾಗೇನು ಕಂಪ್ಯೂಟರ್ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ ಮಕ್ಕಳೇ. ಇದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಬಳಸ್ತಾ ಇರ್ತೀವಿ.
ಮುಂದ್ಗಡೆ ನೀವು ಟೆಕ್ನಿಕಲ್ ವರ್ಡ್ಸ್ ಮತ್ತು ಶಾರ್ಟ್ಕಟ್ ಕೀಸ್ನ ನೋಡ್ತೀರಾ.
ಈ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು technical words and shortcut keys ಅಂತ. ಇದನ್ನು ಕೂಡ ನೀವು ನೋಟ್ ಡೌನ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾವು ಇದನ್ನು ಬಳಸ್ತಾ ಇರ್ತೀವಿ. ಆವಾಗ ನಿಮ್ಗೆ ಅರ್ಥ ಆಗುತ್ತೆ ಯಾವುದಕ್ಕೆ ಏನು ಬಳಸ್ತೀವಿ ಅನ್ನೋದನ್ನು.
ಧನ್ಯವಾದಗಳು.